ಮ್ಯಾಟ್ರ್ ಏನು ಇವತ್ತು?
ಮ್ಯಾಟ್ರ್ ಇವತ್ತು ಬೇಬಿ ಬೇಬಿ ಸಿಗುತ್ತೆ.
ಬೇಬಿ ಸಿಗುತ್ತೆ ಇವತ್ತು. ಹೊಸ ವಿಡಿಯೋದಲ್ಲಿ ಹೊಸ ಬೇಬಿ ಇವತ್ತು. ಹೋಗ್ತಾ ಇರೋದು ನಮ್ಮ ಸಚ್ಚಿ ಬ್ರೋದು ಗ್ಯಾರೇಜ್ ತೋರ್ಸೋಕೆ. ಬನ್ನಿ, ಬೇಜಾನ್ RX ಇದೆ ಇವತ್ತು. RX ಎಲ್ಲ ವಿಡಿಯೋದಲ್ಲಿ. ಯಾವುದೇ ಕಾರಣಕ್ಕೂ ಪವರ್ ಇಲ್ಲದೆ ಗಾಡಿ ಅಂತೂ ಮಾಡ್ಕೊಡಲ್ಲ, ಯಾಕೆಂದರೆ ಅಣ್ಣಗೆ ಪವರ್ ಅಂದರೆ ಇಷ್ಟ. RX ಒಂದ, ಇಲ್ಲೊಂದು RX, ಇಲ್ಲೊಂದು Z 6 speed, ಇಲ್ಲಿ ಟ್ರ್ಯಾಕ್ ಹೊಡ್ದಿರೋ ಗಾಡಿ, ಅಲ್ಲೊಂದು 650, ಅದ್ರ ಪಕ್ಕದಲ್ಲಿ ಒಂದು 135 ಟ್ರ್ಯಾಕ್ ಗಾಡಿ, ಅಣ್ಣೊಂದು ಎಕ್ಸ್ಪಲ್ಸ್ 200 ಇಟ್ಕೊಂಡಿರೋ ಡೈಲಿ ಓಡಾಡೋಕ್ಕೆ. ಮಂಗಳೂರಲ್ಲಿ ಗ್ಯಾರೇಜ್ ಮಾಡಿದ್ದು, ಬಟ್ ಇವಾಗ ಈಗ ಮೂಡಿಗೆರೆಯಲ್ಲಿ ಮಾಡಿರೋದು ಗ್ಯಾರೇಜ್ ಅಷ್ಟೇ. ಬನ್ನಿ ಒಂದ್ಸಲಿ ಬೈಕರ್ ಕ್ಲಿನಿಕ್ಸಿಗೆ ನೋಡಿ, ಎಂಜಾಯ್ ಮಾಡಿ ನಿಮ್ಮ ಗಾಡಿ ಜೊತೆ.
I'm the bad guy. Duh.
ಹೋಗ್ತಾ ಇರೋದು ನಮ್ಮ ಸಚ್ಚಿ ಬ್ರೋದು ಗ್ಯಾರೇಜ್ ತೋರ್ಸೋಕ್ಕೆ. ಬನ್ನಿ, ಬೇಜಾನ್ RX ಇದೆ ಇವತ್ತು. RX ಎಲ್ಲ ವಿಡಿಯೋದಲ್ಲಿ. ನನ್ನ ಗಾಡಿ ಟ್ರಾನ್ಸ್ಫರಿಗೆ ಕೊಟ್ಟಿದ್ದು ನಾನು ಇಸ್ಕೊಂಡಿದ್ದೀನಿ. 7 ತಿಂಗಳಾದ್ಮೇಲೆ ಇಸ್ಕೊಂಡಿದ್ದೀನಪ್ಪ. <laughs> ಟ್ರಾನ್ಸ್ಫರಿಗೆ ಕೊಟ್ಟಿದ್ದು ಬರೀ ಜಸ್ಟು. ಕರೆಕ್ಟ್. ಹೆಲ್ಮೆಟ್ ನಾನು ತರಬೇಕಿತ್ತು, ಮಿಸ್ ಮಾಡಿದೆ ಬಿಡು. ಹೆಲ್ಮೆಟ್ ಇಟ್ಕೊಂಡು ಏನು ಮಾಡೋಕ್ಕಾತೇಳು? ಹೆಲ್ಮೆಟ್ ಮೌಂಟ್ ಒಂದಿದೆ ಅಷ್ಟೇ. ಎಲ್ಲ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡಲ್ಲ. ಇಷ್ಟು ಕಷ್ಟಪಟ್ಟು ಮಾಡ್ತೀವಿ, ನಮ್ಮ ಹತ್ರ ಏನು ಇಲ್ಲಪ್ಪ, ಮಿಡಲ್ ಕ್ಲಾಸ್ ಹುಡುಗರು. ನೋಡಿ ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ, ತೋರ್ಸು ತೋರ್ಸು ತೋರ್ಸು.
ನಾವು ಓಡಾಡ್ತಿರೋದು ಮೂಡಿಗೆರೆ ರೋಡ್.
ಸ್ಕೂಟಿ RX ಅಲ್ಲ.
ಇದು ಮೇನ್ ರೋಡ್. ಇಷ್ಟೇ ಸಣ್ಣದು ನಮ್ಮ ಮೂಡಿಗೆರೆ ಮೇನ್ ರೋಡ್. ಈಗ ನಾವು ಹೋಗ್ತಿರೋ ಗ್ಯಾರೇಜ್ ಹೆಸರು ಬೈಕರ್ ಕ್ಲಿನಿಕ್ ಅಂತ. ನಮ್ಮ ಸಚ್ಚಿ ಬ್ರೋದು ತೋರಿಸ್ತೀನಿ.
ನಮ್ಮೂರ ಟ್ರ್ಯಾಕರ್ ಮೂಡಿಗೆರೆಯಲ್ಲಿ.
ಮೂಡಿಗೆರೆಲಿ ನಂಬರ್ 1 ಟ್ರ್ಯಾಕರು ನೋಡಿ. ಅಲ್ಲೊಂದು ಬೇಬಿ ಕಾಣ್ತಿದೆ. ಬೇಬಿ ತೋರ್ಸಪ್ಪ. ಹಾಂ, ಬೇಬಿ ಕಾಣ್ತಿ ಬಿಡಿ ಸಾಕು. ಈಗ ಗ್ಯಾರೇಜ್ ಹುಡ್ಕೋದು ಇಲ್ಲಿ ಈಗ
ಯಾವ ಲೊಕೇಶನ್ ಕೇಳ್ತೀನಿ ನೀವು?
ಬೈಕರ್ ಕ್ಲಿನಿಕ್ಸ್ ಕಣ. ಗ್ಯಾರೇಜ್ ಇಲ್ಲೇ ಎಲ್ಲೋ ಕಾಣತ್ತೆ ನೋಡು.
ಇದೇ bikers ಕ್ಲಿನಿಕ್ ಇದೆ.
ಎಲ್ಲಿ ಎಲ್ಲಿ ಎಲ್ಲಿ? ಓ ಬೈಕ್
ಹಾ ನೋಡಿ, ಇಲ್ಲೇ ಟ್ರ್ಯಾಕರ್ ಒಂದು ಬೈಕ್ ನಿಂತಿದೆ. ಎಲ್ಲ ಅದೇ ನಿಂತಿರೋದು. ಹೆಂಗಿದೆ?
ಬೇಜಾನ್ ಇದೆ ಅಲ್ಲ. ಇವರೇ ನಮ್ಮ ಸಚ್ಚಿ ಬ್ರೋ. ಹೋಗ್ಲಿ, ತುಂಬ ದಿನ ಆಯಿತು ಅಣ್ಣ. ಇದೇ ಅಲ್ವಾ ನಾವು ತಗೊಂಡೋಗಿ ವಾಪಸ್ ತಂದಿದ್ದು? ಇದೇ ಚೇಂಬರ್ ನನ್ನ ಗಾಡಿ ಹಾಕಿ ನಾನು ಉಲ್ಟು ಬಿದ್ದಿದ್ದು ಗಾಡಿ ಇದು. ಬ್ರೋ ಇಲ್ಲಿ ನೋಡು ಬ್ರೋ, ಇಲ್ಲಿ ಎಷ್ಟು ಕಲೆಕ್ಷನ್ ಇದು. ಹಾಂ,
ಅಣ್ಣ, ನಿಮ್ದೇನು ಸೇಲಿಗೆ ಇಟ್ಟಿರಲ್ಲ?
ಹುಡುಗರು RX bore bore ಅಂತಾರಲ್ಲ, ಇಲ್ಲಿ ನೋಡಿ ಸಚ್ಚಿ ಬ್ರೋ ಬರೀ ಇಟ್ಟಿರೋದು ಬರೀ ಬೋರ್ ನೋಡಿ ಇಲ್ಲಿ.
ಇದು ಹೆಂಗಿದೆ ಇನ್ಬಿಲ್ಟು?
ಹಾಂ,
ಅದು ಇನ್ನೂ ಅಷ್ಟೇ, ಮನೇಲಿ ಅಲ್ಲಿ ಹಾಕಿದೆ.
ಮನೇಲಿ ಬೇಜಾನ್ ಇದೆ. ಇಟ್ಟಿರೋದಷ್ಟೇ ಇಷ್ಟು ಅಣ್ಣ. ಇದು ಸೇಲಿಗಾಯ್ತು 100 ಚಾರ್ಜಿ ಗುರು. ಹಾಂ, ಕಸ್ಟಮರ್ದಾ?
ಸರಿಗಿದೆ.
ಈ ಅಂಗಡಿದು ಬಂದರೆ ಪ್ರತಿಯೊಂದು ವಿಡಿಯೋ ಸಿಗುತ್ತಾ ಅಂತ ಡೈಲಿ ಬರಬೇಕು. ಹಾಂ, ನಾನೇನೋ ಅಂದ್ಕೊಂಡು ಬಂದೆ ಸಚ್ಚಿ ಅಣ್ಣನ ಅಂಗಡಿಗೆ. ಗಾಡಿಗಳು ಮಾತ್ರ ಸೂಪರ್ ಬೈಕ್ ನಿಂತಂಗೆ ನಿಂತಿಯವ ಮಾತ್ರ, ಬೇಜಾನ್ ಗಾಡಿ ಇದೆ. ನಮ್ಮದು ಬೈಕರ್ ಕ್ಲಿನಿಕ್ ಅಂತ ಮೂಡಿಗೆರೆಯಲ್ಲಿ ಬಂದು ಯಾರನ್ನ ಹಾಕಿ ಬೇಕಾದ್ರೆ ಕೇಳಿ, ನಮ್ಮ ಸಚ್ಚಿ ಬ್ರೋನ ಪಟ್ಟಣಕ್ಕೆ ಬಂದು ತೋರಿಸ್ತಾರೆ, ಅಷ್ಟು ಫೇಮಸ್ಸು. ಮೂಡಿಗೆರೆ ಹುಡುಗರಿಗೋಸ್ಕರ ಸ್ಪೆಷಲಾಗಿ ಮಾಡ್ತಿರೋದು, ಆಲ್ಮೋಸ್ಟ್ ಚಿಕ್ಕ ಹುಡುಗರಿಗೋಸ್ಕರನೇ ಎಲ್ಲ ಮಾಡ್ತಾ ಇರೋದು ಇದು. ನೋಡ್ಕೊಳ್ರಪ್ಪ, ಚಿಕ್ಕಮಂಗ್ಳೂರಲ್ಲಿ ಹುಡುಗರಿದ್ದವ್ರು ಏನೋ ನಮ್ಮ ಹತ್ರ RX ಇದೆ ಬ್ರೋ, ನಮ್ಮ ಹತ್ರ ಯಾವುದೇ ಪ್ರತಿಯೊಂದು ಗಾಡಿ ಇರಲಿ ಬನ್ನಿ ನಮ್ಮ ಬೈಕರ್ ಕ್ಲಿನಿಕ್ಸಿಗೆ, ಮಸ್ತು ಗಾಡಿ ರೆಡಿ ಆಗುತ್ತೆ. ಸಚಿ ಬ್ರೋ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇದು ಯಾವುದೋ ಒಂದು ಗಾಡಿ ಇದೆ, ಮ್ಯಾಕ್ಸ್ 100 ಸಮರಾಯ್. ಇದೆಲ್ಲ ಮೆಟಲ್ ಫುಲ್ಲು. ಕೇಳಿಸ್ತಿದೆಯಾ ಸೌಂಡು? ಎಲ್ಲ ಫೈಬರ್ ಐಟಮ್ ಬರುತ್ತೆ, ಬಟ್ ಇವರೆಲ್ಲ ಮೆಟಲ್ ಮಾಡಿಸಿದ್ದಾರೆ. ಸಾಕತ್ತಾಗಿದೆ. ಫುಲ್ ಬ್ಯುಸಿನಾ? Full busy.
ಬ್ರೋ, ಇದು 6 ಸ್ಪೀಡ್ ಝೆಡ್ಡು ಬ್ರೋ ಇದು. ಇಲ್ಲಿ ನೋಡಿಲ್ಲಿ.
ಯಾವ ಸೂಪರ್ ಬೇಕು ಕಮ್ಮಿ ಇಲ್ಲ.
ನಮ್ಮ ಸಚಿ ಅಣ್ಣ, ನೀವು ನಂಬಲ್ಲ, ವೀಲಿ ಹೊಡಿಯೋಕ್ಕೋಸ್ಕರ ಇಟ್ಕೊಂಡಿರೋ ಗಾಡಿ ಇದು. ನೀನಿದಲ್ಲಿ ನೋಡಿದಲ್ಲ ವೀಲಿ ಹೊಡೆದಿರೋದು, ಮಜಾನೇ ಬೇರೆ ಇದ್ರದ್ದು.
ಅದೇ ನೀವೊಂದು ವಿಡಿಯೋ ಮಾಡಾಕಿರೋ ಅದೇನಾ? ಇದೇ ಬೈಕಲ್ಲಿ ಹೊಡೆದಿರೋದಾ?
ಇದೇ bike, inbuilt silencer, 6 speed gear box. ಇಲ್ಲಿ ನೋಡಿಲ್ಲಿ ಬಟರ್ಫ್ಲೈ ಹೆಡ್ಡು, ಅಬ್ಬಾ ಕಾರ್ಬೋರೇಟರ್ ನೋಡಿಲ್ಲಿ.
Made in Japan.
ಗಾಡಿ ಮಾತ್ರ ಮಸ್ತ್ ಇದು.
ಕವರಿಂಗ್ ಎಲ್ಲ ಚೆನ್ನಾಗಿದೆ.
ಹಾಂ, 6 ಸ್ಪೀಡ್ದು ನೋಡು ಗುರು, ಇಲ್ಲಿ ಹೆಂಗಿದೆ.
ನೋಡಿ ಪ್ಲೇಟ್ ಹೆಂಗಿದೆ ನೋಡಿ, ವೀಲಿನ ಪ್ಲೇಟು.
ಇದೊಂದು ಸೈಡ್ ಕವರ್ ಇದು.
ಅಲ್ಲ, ಇದು ವೀಲ್ ಪ್ಲೇಟ್ ನೋಡಿ ಹೆಂಗಿದೆ. ಗೊತ್ತು.
ಮ್ಯಾಕ್ಸಿಮಮ್ ಅಂದರೂ ಒಂದು ವೀಕ್ ಬೇಕು, ಅಷ್ಟು ಮೆಟೀರಿಯಲ್ ಇದೆ ನಾನು ವೀಡಿಯೋ ಮಾಡಬೇಕಂದ್ರೆ. ಸಾಕತ್ತಾಗಿದೆ ಮಾತ್ರ ಇದು. ಪೇಂಟಿಂಗ್ಗೆ ಕಿಲ್ಲರ್ ಆಗಿದೆ. ಆಗಲಿ. ಹ್ಞೂ,
FC ಕೇಳಿ ಯಾವ್ದು
ಗಾಡಿ ರೌಂಡ್ ತೆಗಿದ್ರೆ ಇಂಜಿನ್ನೇ ಇಲ್ಲ
ಅದು ಇದಿದೆಲ್ಲ ಸಾಕಿದೆ.
ಮಚ್ಚ. ಈ ಗಾಡಿ ಓಡುತ್ತೆ ಕಣ, ಈ ಗಾಡಿ ಓಡ್ಸೋಕ್ಕಾಗಲ್ಲ ಅಷ್ಟೇ ನಮ್ಮ ಕೈಲಿ, ಹಿಡ್ದು ನಿಲ್ಸೋಕ್ಕಾಗಲ್ಲ ಗಾಡಿ ಬೈಲಿ.
ಆಡುತ್ತೆ ಬಿಸಿಲಿಗೆ ಬರೋಕ್ಕಾಗಲ್ಲ, ನಂಗೆ ನೋಡಿದ್ರೆ ತಲೆಲ್ಲ.
ಅಣ್ಣ ಈ ಗಾಡೀಲಿ ಟ್ರ್ಯಾಕ್ ಹೊಡಿತಾ ಇದ್ದು. ಇವ್ರದ್ದೆಲ್ಲ ಮನೇಲಿ ಟ್ರೋಫಿ ನೋಡಬೇಕು. ಯಾವಾಗ್ಲಾರು ಹೋದಾಗ ನಾನು ಫ್ರೀಯಾಗಿ ತೋರಿಸ್ತೀನಿ. ಅವ್ರ ಮನೆ ಹತ್ರ ಒಂದು ಕೊರಗಜ್ಜದ ಒಂದು ಟೆಂಪಲ್ ಇದೆ, ಅಲ್ಲಿ ತೋರಿಸ್ತೀನಿ ಹೋದಾಗ. ಇದು ಝೆಡ್ 6 ಸ್ಪೀಡ್ ನೋಡಿ ಹೆಂಗಿದೆ ಅಣ್ಣ. ಇದೆಲ್ಲ ವಾಶ್ ಮಾಡಿಲ್ಲ, ಸೊ ಹಂಗಾಗಿ ಹಿಂಗೆ ಕಾಣ್ತಿದೆ. ಅದ್ರ ಪಕ್ಕದಲ್ಲಿ YBX ಬೇಡ, ಅದ್ರ ಪಕ್ಕದಲ್ಲಿ ಒಂದು ಗಾಡಿ ಇದೆ ಗುರು, ಅದು ಮಾಸಾಗಿರೋದು. ನೋಡಿ ಇಲ್ಲಿ ಹೆಂಗಿದೆ. ಇದು ರೇಸಿಗೆ ಯೂಸ್ ಮಾಡ್ತಾ ಇದ್ದು ಅಣ್ಣ. ಇದು ಶಾರ್ಟ್ ಚೇಂಬರ್ ಇದು. ಇದರಲ್ಲೂ E3 bore. ನನಗೆ ಎಲ್ಲಿ ನೋಡಿದ್ರು E3ನೇ, E1, E2, E3 ಇದೇ ಸೀರೀಸ್ ಕಾಣ್ತಿರೋದು. ನನಗೆ ಅದೇ ಇಷ್ಟ. RX ಅಲ್ಲಿ ಯಾವಾಗ ನೋಡಿದ್ರು ಈ ಸೀರೀಸ್ ಇದೆಯಲ್ಲ ಬೋರು, ಅದ್ರ ಪರ್ಫಾರ್ಮೆನ್ಸು ಅಲ್ಟಿ ಗುರು. ಹೀಟ್ ಆಗ್ತಾ ಆಗ್ತಾ ಗಾಡಿ ಪರ್ಫಾರ್ಮೆನ್ಸೇ ಬೇರೆ. ಈ ಅಣ್ಣ ಇದರಲ್ಲಿ ಎಷ್ಟು ಟ್ರ್ಯಾಕ್ ಹೊಡೆದಿದೆಯೋ ಏನೋ ಅಂತ ಗೊತ್ತಿಲ್ಲ, ಆ ಥರ ಹೊಡೆದಿದೆ ಗಾಡಿ. ಇದು ಕಸ್ಟಮರ್ದ ಯಾರ್ದು ಅಂತ ಗೊತ್ತಿಲ್ಲ. ಇದು ಗಾಡಿ ಹೆಸರು ನಮ್ಮ ಅಪ್ಪಣ್ಣ ಕಲ್ಲಿ ಓದೋಕ್ಕಾಗಲ್ಲ. GTR ಅಂತ ಒಂದು ಕಾಣ್ತಿದೆ ಅಷ್ಟೇ, ಬಿಟ್ಟರೆ ಒಂದು ಲೆಕ್ಕದಲ್ಲಿ ಸೂಪರ್ ಬೈಕೆ ಆ ಥರ ಕಾಣ್ತಿದೆ. ಇಲ್ಲೊಂದು ನೋಡಿಲ್ಲಿ, ಅಬ್ಬಾ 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 ಅಬ್ಬಾ, ಇದೇನು ಓಲಾ? ನಾವೆಲ್ಲ ಈ ಥರ ಗಾಡಿ ಮಾಡ್ಕೊಂಡು ಹೋದರೆ ಪೊಲೀಸರು 4 ದಿನಕ್ಕೊಂದ್ಸಲಿ ಮನೆಗೆ ಬಂದು ಕರ್ಕೊಂಡು ಹೋಗ್ತಾರೆ. ಬೈಕರ್ ಕ್ಲಿನಿಕ್ ಸಖತ್ತಾಗಿದೆ ಗುರು ಇದು. ವಿಡಿಯೋ ಮಾಡೋಕ್ಕೆ ತುಂಬ ಎಕ್ಸೈಟ್ಮೆಂಟ್ ಇದೆ, ಆದರೆ ಏನು ಮಾಡಲಿ, ಬಂದಾಗ ಸ್ಟಾರ್ಟಿಂಗ್ ಹತ್ರ ಮೌಂಟು ಇಲ್ಲ ಏನಿಲ್ಲ, ಹಂಗೆ ಬಂದಿದ್ದು. ಸೊ ಹಂಗಾಗಿ ವಿಡಿಯೋ ಮಾಡ್ತಾ ಇರೋದು ಅಷ್ಟೇ ಇದು. ಈ ಗಾಡಿ ಮಾತ್ರ ಅಣ್ಣ ವೀಲಿ ಹೊಡಿತಾರೆ, ನೀವು ನೋಡಬೇಕು. ಅದೃಷ್ಟ ಇದ್ದರೆ ಇವತ್ತು ತೋರಿಸ್ತೀನಿ, ಗೊತ್ತಿಲ್ಲ ಅಣ್ಣ ಬ್ಯುಸಿ ಆಗಿದ್ದಾರೆ. ಸೌಂಡು ಮಾತ್ರ ಕಿರ್ಚಾಡುತ್ತೆ ಗುರು ಇದು. ಇದು ನೋಡು ಬ್ಯಾಕ್ ಹೆಂಗಿದೆ, ಎಕ್ಸಾಸ್ಟು, ಇಂಜಿನ್ ಎಲ್ಲ ಬಿಚ್ಚಿ ಮೋಸ್ಟ್ಲಿ ರೆಡಿ ಮಾಡ್ತೀಯಾರೆ ಅನ್ಸುತ್ತೆ ಟ್ರ್ಯಾಕಿಗೆ. ಮತ್ತೆ ಆಫ್ ರೋಡ್ ಟೈರ್ ಹೆಂಗಿದೆ ಇದು, ಬಟನ್ಸು.
ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಥರ ಬೇಜಾನ್ ವೀಡಿಯೋ ಬರುತ್ತೆ, ಬಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕಷ್ಟೆ. ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಟಣ ಟಣ ಹೊಡೀರಿ, ವೀಡಿಯೋಸ್ ಬೇಜಾನ್ ಆಗ್ತಾ ಇರ್ತೀನಿ. ಹೆಂಗಿದೆ ಸ್ಪೇರ್ಸು? ಇದು RX ಅಂತ ಮೋಸ್ಟ್ಲಿ ಸ್ವಿಂಗಾರಮ್ ಇದು ಗೊತ್ತಿಲ್ಲ. ಇದು RX ದಿನ ಸ್ವಿಂಗಾರಮ್ ಇದು ಪಕ್ಕ RX.
ಇದರಿಂದು
RX ಇಂದ ಅದೇ ಸ್ವಿಂಗಾರಮ್ ಹೇಳ್ತಿರೋದು ನಾನು, RX ಇಂದ ಇದು.
ಬರುತ್ತಲ್ಲ.
ದೊಡ್ಡಮ್ಮ.
ಅಣ್ಣ, ಆ ಸೈಲೆನ್ಸರ್ ಹಾಕಿದ್ರೆ ಮೈಲೇಜ್ ಡ್ರಾಪ್ ಆಗುತ್ತಾ? ಹಾಂ, ಎಷ್ಟು ಮೈಲೇಜ್ ಡ್ರಾಪ್ ಆಗ್ಬೋದು?
ಯಾವ ಸೈಲೆನ್ಸರ್ ಬೇಕು ಅಲ್ಲಿ ನೋಡಿ, 135 5 ಇಲ್ಲಿ ನೋಡಿ ಇನ್ಬಿಲ್ಟು. ಇದು ಬಂದು ಇಂಪಲ್ಸ್ದು. ಜಾನ್ ಸ್ಪೇರ್ಸ್ ಇದೆ, ಬೇಜಾನ್ ಇದೆ. ಇದ್ರ ಬಗ್ಗೆ ಹೇಳೋದು ಮಾಡೋದು. ಇದು ನೇತಾಕನ. ಇಲ್ಲಿ ನೋಡಿ, ಇಲ್ಲಿ ಅಣ್ಣ ಮುರಿದು ಮೂಲೆ ಹಾಕಿರೋ ಥರ ಇಟ್ಕೊಂಡಿದೆ ಗುರು. ಇನ್ಯಾವ ಥರ ಕ್ರೇಜ್ ಇರ್ಬೋದು? ಅಣ್ಣನ ವೀಲಿ ಕ್ರೇಜ್ ನೋಡಿಲ್ಲಲ್ಲ ನೀವು ಯಾವತ್ತು. ಇನ್ಸ್ಟಾಗ್ರಾಮಲ್ಲಿ ಅವ್ರದ್ದು ವೀಡಿಯೋ ಡೌನ್ಲೋಡ್ ಮಾಡಿ ಹಾಕ್ತೀನಿ ರೀ ಯೂಟ್ಯೂಬಿಗೆ, ಅವಾಗ ನೋಡ್ರಿ ಅಂತ ಅಣ್ಣನ ಕ್ರೇಜ್ ಹೆಂಗೆ ಅಂತ.